ಎಲ್ಲರಿಗೂ ನಮಸ್ಕಾರ. Shobha Aduge Mane ಗೆ ಸ್ವಾಗತ. ಇವತ್ತು ನಾನು ಮನೆಯಲ್ಲಿಯೇ ಅಂಗಡಿಯ ಥರ ಉದ್ದಿನ ಕಾಳಿಂದ ಉದ್ದಿನ ಬೇಳೆ ಮಾಡುತ್ತೇನೆ. ಅದನ್ನು ಹೇಗೆ ಮಾಡುವುದೆಂದು ನೋಡೋಣ ಬನ್ನಿ. ನಾನು ಇಲ್ಲಿ ಉದ್ದಿನ ಕಾಳನ್ನು 4 ಸೇರು ತೆಗೆದುಕೊಂಡಿದ್ದೇನೆ. ಅದನ್ನು ಜರಡಿ ಮಾಡಿ ಮತ್ತು ಮರದಿಂದ ಕೇರಿ ಸ್ವಚ್ಛ ಮಾಡಿಟ್ಟುಕೊಂಡಿದ್ದೇನೆ. ನಂತರ ಒಂದು ಈ ಥರ ದೊಡ್ಡ ಪಾತ್ರೆಗೆ ಉದ್ದಿನ ಕಾಳನ್ನು ಹಾಕಿ ನೀರು ಹಾಕಿ ಇದನ್ನು ತೊಳೆದುಕೊಳ್ಳಬೇಕು. ನೀರು ಹಾಕಿ ತೊಳೆದುಕೊಳ್ಳುವ ಉದ್ದೇಶವೇನೆಂದರೆ ಅದರಲ್ಲಿಯ ಜೊಳ್ಳು ಕಾಳು ಮೇಲೆ ಬರುತ್ತವೆ. ಆದ್ದರಿಂದ ಈ ಥರ ತೊಳೆದುಕೊಂಡು ಮೇಲೆ ಬರುವ ನೀರನ್ನು ತೆಗೆದರೆ ಮೇಲಿರುವ ಜೊಳ್ಳು ಕಾಳು ಹೋಗುತ್ತವೆ. ಈ ರೀತಿ ಈಗ ನೀರನ್ನು ಬಸಿಯಬೇಕು. ಈಗ ಜೊಳ್ಳು ಕಾಳು ಎಲ್ಲವೂ ಹೋಗಿಬಿಡುತ್ತದೆ. ನೀರು ತೆಗೆದು ನಂತರ ಇದಕ್ಕೆ ಬಹಳ ಬಿಸಿಯಾದ ಕೈ ಇಟ್ಟರೆ ಸುಡುವಷ್ಟು ನೀರನ್ನು ಇದಕ್ಕೆ ಹಾಕಿ 1.5 ತಾಸು ಇಡಬೇಕು. ಈ ರೀತಿ ಬಹಳ ಕಾಯಿಸಿ ಸುಡು ಸುಡು ನೀರನ್ನು ಹಾಕಿ ಕೈ ಎದ್ದಿದರೆ ಎದ್ದಲು ಆಗಬಾರದು, ಅಷ್ಟು ಬಿಸಿ ನೀರನ್ನು ಹಾಕಿ 1ರಿಂದ 1.5 ತಾಸು ಇಡಬೇಕು. ನಾನು ಇಲ್ಲಿ 1.5 ತಾಸು ಇಟ್ಟಿದ್ದೇನೆ. ಈಗ ಇದನ್ನು ಒಂದು ಸಾನಿಗೆಯಿಂದ ನೀರನ್ನು ಸೋಸಿ ಒಂದು ದಪ್ಪದಾದ ಬೆಡ್ಶೀಟಿಗೆ 4 ಪದರು ಮಾಡಿ ಈ ನೆನೆಸಿದ ಕಾಳನ್ನು ನೀರು ತೆಗೆದು ಈ ರೀತಿ ಹಾಕಿಕೊಳ್ಳುತ್ತಿದ್ದೇನೆ. ಎಲ್ಲವನ್ನು ಇದೇ ರೀತಿ ನೀರು ಸೋಸಿ ಕಾಳನ್ನು ಹಾಕಿಕೊಳ್ಳಬೇಕು. ಈಗ ಎಲ್ಲ ಕಾಳನ್ನು ತೆಗೆದಿದ್ದು ಆಗಿದೆ. ಇದನ್ನು ಅದೇ ಬಟ್ಟೆಯಲ್ಲಿ ಚೆನ್ನಾಗಿ ಸುತ್ತಿ ಒಂದು ಅಗಲವಾದ ಪಾತ್ರೆಯಲ್ಲಿ ಇಟ್ಟು ಇದನ್ನು ಬೆಳಗಿನ ತನಕ ಓವರ್ ನೈಟ್ ಮುಚ್ಚಿಡಬೇಕು. ಈಗ ಓವರ್ ನೈಟ್ ಆಗಿದೆ. ಈಗ ಬಿಸಿಲಿಗೆ ಹಾಕಿ ಇದನ್ನು ಚೆನ್ನಾಗಿ ಒಣಗಿಸಬೇಕು. ಒಣಗಿಸುವಾಗ ಹಗಲೆಲ್ಲ ಕೈ ಆಡಿಸಬೇಕು. ಈಗ ಚೆನ್ನಾಗಿ ಒಣಗಿದೆ. ಇದನ್ನು ಮಿಲ್ಲಿಗೆ ಹಾಕಿಸಬೇಕು. ಈಗ ಮಿಲ್ಲಿಗೆ ಹಾಕಿಸಿ ತಂದಿದ್ದು ಆಗಿದೆ. ಈಗ ಮೊದಲು ಇದನ್ನು ಸ್ವಚ್ಛ ಮಾಡಲು ಜರಡಿಗೆ, ಹಿಟ್ಟು ಸಾನಿಸುವ ಜರಡಿಗೆ ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಈ ರೀತಿ ಸಾನಿಸಿ ತೆಗೆಯಬೇಕು. ಅಂದರೆ ಕೇರುವಾಗ ಹಿಟ್ಟು ಮೈಮೇಲೆ ಹಾರುವುದಿಲ್ಲ. ಆದ್ದರಿಂದ ಈ ರೀತಿ ಸಾನಿಸಿ ತೆಗೆಯಬೇಕು. ಎಲ್ಲವನ್ನು ಇದೇ ರೀತಿ ಸಾನಿಸಿ ಒಂದು ಅಗಲವಾದ ಪಾತ್ರೆಗೆ ಅಥವಾ ಬುಟ್ಟಿಗೆ ಹಾಕಿಡಬೇಕು. ಈ ರೀತಿ ಜರಡಿ ಮಾಡಿ ಎಲ್ಲ ಬೇಳೆಯನ್ನು ಈ ರೀತಿ ಇಟ್ಟುಕೊಳ್ಳಬೇಕು. ಈಗ ಇದನ್ನು ಮರಕ್ಕೆ ಹಾಕಿ ಸ್ವಲ್ಪ ಸ್ವಲ್ಪವೇ ಹಾಕಿ ಇದನ್ನು ಈ ರೀತಿ ಕೇರಿಕೊಳ್ಳಬೇಕು. ಈ ರೀತಿ ಕೇರುವುದರಿಂದ ಮೇಲಿನ ಸಿಪ್ಪೆ ಹೋಗುವುದು.
ಈ ರೀತಿಯಾಗಿ ಕೇರಿಕೊಳ್ಳಬೇಕು. ಈ ರೀತಿ ಎಲ್ಲವನ್ನು ಕೇರಿಕೊಂಡು ಒಂದು ಪಾತ್ರೆಗೆ ಹಾಕಿಕೊಳ್ಳಬೇಕು. ಅಂಗಡಿಯ ಥರ ಎಷ್ಟು ಸ್ವಚ್ಛವಾಗಿ ಬೇಳೆ ಬಂದಿದೆ ನೋಡಿ. ಅದರಲ್ಲಿ ಒಂದೊಂದೇ ಬೆನ್ನು ಅಂದರೆ ಕಪ್ಪದಾದ ಬೇಳೆ ಬಂದಿದ್ದರೆ ಅದನ್ನು ಆರಿಸಿ ಈ ರೀತಿ ತೆಗೆದಿಟ್ಟುಕೊಳ್ಳಬೇಕು. ಈಗ ಸ್ವಚ್ಛವಾದ ಅಂಗಡಿಯ ಥರ ಉದ್ದಿನ ಬೇಳೆ ಮನೆಯಲ್ಲೇ ರೆಡಿಯಾಯಿತು. ಈ ರೀತಿ ಕಪ್ಪದಾದ ಬೆನ್ನು ಅಂತಾರೆ ನಮ್ಮ ಕಡೆ, ಬೆನ್ನ ಬೇಳೆ, ಅದನ್ನು ತೆಗೆದಿಟ್ಟರೆ ಬೇಳೆ ರೆಡಿಯಾಯಿತು.